Mummy, hi, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಮೋಕ್ಷಿತ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಹೋಗಿ ಬಂದ ಅವನು. ಫಸ್ಟ್ ಟೈಮ್ ಅವನಿಗೆ ಏನು 2 o'clock, I mean 8 ಓ ಕ್ಲಾಕಿಂದ ಟು 3 ಓ ಕ್ಲಾಕ್ ತನಕ ಇತ್ತು. ನನಗಂತೂ ಭಯ ಆಗಿತ್ತು, ನೀನು ಮಧ್ಯದಲ್ಲಿ ಹಂಗೆ ವಾಪಸ್ ಬಂದ್ಬಿಡ್ತಾನೋ ಅಂದ್ಕೊಂಡು, ಹೆಚ್ಚಿಗೆ ಅಂದ್ಕೊಂಡು. ಚೆನ್ನ ಚೆನ್ನಾಗಿ ಹೋಗಿ ಬಂದಿದ್ದಾನೆ ಪಾಪ. ಖುಷಿ ಆಯ್ತು, ಕಾಯ್ತಾ ಇರ್ತಿದ್ದೆ ನಾನಂತೂ. ತುಂಬ ಬೇಜಾರಾಗ್ತಿತ್ತು. ತುಂಬ ಜನಕ್ಕೆ ಹಂಗೆ ಆಗಿರ್ಬೋದು ಮಕ್ಕಳಿಗೆ. ಏನೋ ಅಲ್ಲಿ ಪಿಕಪ್ ಬಂದಾಗೆಲ್ಲ, ಪಿಕಪ್ ಬಂದವರೆಲ್ಲ ಹೇಳ್ತಾಯಿದ್ರು, ಹಿಂಗೆ ಕೋಪ ಬಂದು ಬೈತಿರ್ತಿದ್ವಿ ಮಕ್ಕಳಿಗೆ, ಏನು ರಜದಲ್ಲಿ ಏನಾದ್ರು ತರಲೆ ಮಾಡಿದಾಗ ಅಯ್ಯೋ ಸ್ಕೂಲ್ ಯಾವಾಗಪ್ಪ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿದ್ರೆ ಆವಾಗ ನಿನ್ನೆ ಇವತ್ತೆಲ್ಲ ಬೇಜಾರು ಮಾಡ್ಕೊಂಡು ಕಾಯ್ತಾ ಇರ್ತಿದ್ರು ಅಷ್ಟೇ ಮಕ್ಕಳಿಗೆ. ಏನೋ ಕರೆದಿದ್ದ, ಹೋಗಿದ್ದೆ ಮಾತಾಡೋಕ್ಕಂತ ಹೇಳ್ಬಿಟ್ಟು. ಏನೋ ಕರೀತಾ ಮಾತಾಡ್ತಾ ಇದ್ದ, ಕೇಳ್ತಾ ಇದ್ದೆ, ಹೇಳ್ತಾ ಇದ್ದ. ಎಲ್ಲ ನಂಗೆ ತುಂಬ ಬೇಜಾರಾಗ್ತಿತ್ತು. ಹೌದು, ಇತ್ತು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ನಾನು ಇವತ್ತು ಮೋಕ್ಷಿದ್ದೆ. ನಾನು 1-2 ತಿಂಗಳು ಆಲ್ಮೋಸ್ಟ್ ಜೊತೆಲೇ ಜೊತೆಲೇ ಇರ್ತಿದ್ವಿ, ಪಕ್ಕ ಪಕ್ಕ ಯಾವಾಗಲೂ 24/7 ಹಂಗಾಗಿತ್ತು. ಹಾಗಾಗಿ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಒಂಥರ ಬೇಜಾರಾಗ್ತಾಯಿತ್ತು ಇದ್ದಾಗ, ಇರಿಟೇಷನ್ ಆದಾಗ, ಕೋಪ ಮಾಡಿದಾಗ, ಏನೋ ಕೆಲಸ ಮಾಡುವಾಗ ಅಮ್ಮ ಅಮ್ಮ ಅನ್ನುವಾಗ ಬೈತಿತ್ತಿರುವಾಗ. ಹೋಗಿ ಬಂದಿದ್ದಾನೆ ಪಾಪ. ಫುಲ್ ಬಾಕ್ಸಲ್ಲಿ ಬಾಕ್ಸ್ ಮಾಡೋದಿಗೆ ಇನ್ಮೇಲಿಂದ ಸ್ಟಾರ್ಟು ಅವ್ರಿಗೆ. ಬಾಕ್ಸ್ ಏನು ಮಾಡೋದಪ್ಪ, ಸ್ನ್ಯಾಕ್ಸ್ ಮಾಡೋದು, ಬೆಳಗ್ಗೆ ಒಂದು ಸ್ನ್ಯಾಕ್ಸು ಮತ್ತು ಅವ್ರ ಲಂಚ್ಗೊಂದು ಅಂತ ಹೇಳ್ಬಿಟ್ಟು. ನಾನು ಇವತ್ತು ಅವ್ನಿಗೆ ಬ್ರೋಕೊಲಿ ಫ್ರೈ ಮಾಡಿದ್ದೆ, ಮತ್ತು ಮ್ಯಾಂಗೋ ಹಾಕಿದ್ದೆ ಎರಡು ಬಾಕ್ಸ್. ಒಂದು ಸೆಟ್ ದೋಸೆ ಥರ. ಸೆಟ್ ದೋಸೆ ಆದರೆ ಗಟ್ಟಿಯಾಗಿ ತಿಕ್ಕಾಗಿರುತ್ತೆ, ಸಾಫ್ಟಾಗಿರುತ್ತೆ ಮಧ್ಯಾಹ್ನ 12:30 ತನಕ ಅಂತ. ಬಟ್ ಒಂದು ದೋಸೆ ನೋಡೇ ಇಲ್ಲ, ಹಂಗೆ ತಗೊಂಡು ಅಮ್ಮ ನೀ ದೋಸೆ ಹಾಕೇ ಇಲ್ಲ ಅಂತ. ನಾನು ಹೇಳಿದ್ದೀನಿ, ನೋಡೇ ಇಲ್ಲ ಪಾಪ, ಹಂಗೆ ಬಂದುಬಿಟ್ಟಿದ್ದಾನೆ. ಮ್ಯಾಂಗೋ ಫುಲ್ ಒಂದು ಬಾಕ್ಸ್ ಮ್ಯಾಂಗೋ ಫುಲ್ ಇದು ಬ್ರೋಕೊಲಿ ಹಾಕಿದ್ದೆ. ಮತ್ತು ಬೆಳಗ್ಗೆ ಶಾರ್ಟ್ ಬ್ರೇಕಿಗೆ ಪೀಸ್ ಬೇಕಂತ ಹೇಳಿ ಹಸಿ ಬಟಾಣಿನ ಕುಕ್ ಮಾಡ್ಕೊಂಡು ಹೋಗಿದ್ದ, ತಿನ್ಕೊಂಡು ಬಂದಿದ್ದಾನೆ. ಅಲ್ಲಿಂದ ಬಂದು ತಿಂದ. ಅಲ್ಲಿಂದ ಬರ್ತಾ ಟೂ ವೀಲರ್ ತುಂಬ ಬಿಸಿ ಹಾಟ್ ಅಂದಿತ್ತು. ಇವತ್ತು ಸ್ವಲ್ಪ ಬಿಸಿನೇ ಇತ್ತು, ಒಂದು 15-20 ಮಿನಿಟ್ಸ್ ಬಿಸಿಲಿಗೆ ತಡ್ಕೊಳಕ್ಕಾಗಿಲ್ಲ ಅವನಿಗೆ. ಅದೊಂದು ಬಂದು ಇರಿಟೇಷನ್ ಆಗಿದೆ, ಮಲ್ಕೊಂಡ ಸ್ವಲ್ಪ ಟೈಮು. ಮತ್ತು ಇವಾಗ ಏನಂದ, ಅವ್ನಿಗೆ ಫೇವ್ರೆಟ್ TV ನೋಡ್ತಾ ಕೂತಿದ್ದಾನೆ ಅಷ್ಟೇ. ಸೊ ನಾನಿವಾಗ ಒಂದು ಪೊಂಗಲ್ ಬೇಕಂತೆ ಪೊಂಗಲ್ ಮಾಡಿದ್ದೀನಿ, ಮಾಡಿದೆ. ನಾನೀಗ ಸ್ವಲ್ಪ ಕೆಲಸ ಇದೆ ಬೇರೆದು ಮಾಡಬೇಕಿತ್ತು, ಆಗಲಿಲ್ಲ.
ಮತ್ತು ನಾನು ಇವಾಗ ಟೀ ಕುಡಿದು ಮತ್ತು ಮುಂದಿನ ಕೆಲಸ ಸ್ಟಾರ್ಟ್ ಮಾಡಬೇಕು. ಭಾಳ ಬೇಗ ಈಗ ಸ್ವಲ್ಪ ತುಂಬ ದಿನದಲ್ಲಿ ಪೆಂಡಿಂಗ್ ಇರೋದ್ರಿಂದ ಸ್ವಲ್ಪ ಕೆಲಸನ, ಪೆಂಡಿಂಗ್ ಇರೋ ಕೆಲಸನ ಫಾಸ್ಟಾಗಿ ಮಾಡಿಕೊಂಡೆ. ಅದು ದೇವ್ರ ಮನೆ ಗುಡಿಸಿ ಒರೆಸಿ ತೊಳೆದು ಪೂಜೆ ಮಾಡಬೇಕಿತ್ತು, ಅದನ್ನು ಮಾಡಿದೆ ಇವತ್ತು. ಯಾಕಂದರೆ ಅದಕ್ಕೆ 1.5 ಗಂಟೆ ಬೇಕಾಯ್ತು ನನಗೆ ಅಷ್ಟು ಕೆಲಸ ಮಾಡೋಕ್ಕೆ. ಮೋಕ್ಷಿತ್ ಇದ್ದಿದ್ದರೆ ಅದು ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಅದು ಕೆಲಸ ಮುಗಿಸ್ದೆ ಇವತ್ತು. ಸೊ ನೆಕ್ಸ್ಟು ಅಡುಗೆ ಕುಕ್ಕಿಂಗ್ ಎಲ್ಲ ಮಾಡ್ತಾನೆ ಆಗ್ತಾ ಇರುತ್ತೆ, ಬಟ್ ವೀಡಿಯೋ ಮಾಡೋಕ್ಕಾಗಲ್ಲ. ಅದು ಎಷ್ಟಾಗುತ್ತಾಗುತ್ತೆ ನೋಡೋಣ. ಇವತ್ತು ಈ ವೀಕೆಲ್ಲ ಸ್ವಲ್ಪ ಬ್ಯುಸಿ ಇರುತ್ತೆ, ಬೇರೆ ಕೆಲಸ ಇರುತ್ತೆ. ಹಾಗಾಗಿ ವೀಡಿಯೋನ ಇದು ಕೂಡ ಹರಿಬರಿ ಮಾಡ್ತಾಯಿದ್ದೀನಿ. Thank you so much for watching. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಬಾಕ್ಸಸ್ ಏನು ಮಾಡ್ತೀರಾ ಅಂತ ನೀವು ಕಮೆಂಟ್ ಮಾಡಿ. ಸ್ಕೂಲ್ ಬಾಕ್ಸ್ ಟಿಫನ್ ಐಡಿಯಾಸ್ ಮಾಡ್ಬೋದು, ಅದೇ ಸದ್ಯಕ್ಕೆ ಮಾಡೋಕ್ಕಾಗ್ತಾ ಇಲ್ಲ ನಾನು ವೀಡಿಯೋಸ್ನ. ಬೆಳಗ್ಗೆಂದು ತುಂಬಾ ಹರಿಬರಿ ಕೆಲಸ, ತುಂಬ ತುಂಬ ಅಂದರೆ ತುಂಬಾ ಟೆನ್ಷನ್, ಹಾಟ್ ಪೀರಿಯಡ್ ಅಂತ ಇರ್ತಲ್ಲ, ಹಾಟ್ ಟೈಮ್ ಅಂತ ಹಾಗೆ. 6 to 8, 6 to 50 ಇರ್ಬೋದು, 6 to 8 ಒಂದು ಡ್ರಾಪ್ ಮಾಡಿ ಸ್ಕೂಲ್ ಗೇಟ್ ಒಳಗೆ ಕಳ್ಸೋ ತನಕ ಹಾಟ್ ಹಾಟ್ ಟೈಮ್ ಹಂಗೆ ಮಾರ್ನಿಂಗ್ ಹಂಗೆ ಅಷ್ಟೇ ಅಷ್ಟೇ. ಏನಿಲ್ಲ, ತಿನ್ನಲ್ಲ, ಅದು ಸ್ನಾನ ಮಾಡಿಸ್ಬೇಕು, ಅದನ್ನು ಮಾಡಬೇಕು, ಇದು ಮಾಡಬೇಕು, ಇವನ್ಗೆಲ್ಲ ಗೊತ್ತಿರುತ್ತೆ ಮಕ್ಕಳಿರೋರಿಗೆಲ್ಲ ಅಂತ. ಈ ಸಲ ಮೂರು ಮೂರು ಬಾಕ್ಸ್. ಅದು ಅವನಿಗೆ ರೈಸ್ ತಿನ್ನೋದಿಲ್ಲ, ಅದೊಂದು ಬೇಜಾರು. ಮಧ್ಯಾಹ್ನ ಟೈಮು ಬೆಳಗ್ಗೆ ತಿನ್ಗೆ ನಾನು ರೈಸ್ ಮಾಡಿ ಬೆಳಗ್ಗೆ ತಿನ್ನಿಸಿ ಮಿಕ್ಕಿದ ಐಟಮ್ಸ್ ಸ್ನ್ಯಾಕ್ಸ್ಗೆ ಲಂಚ್ಗೆ ಕಳಿಸ್ಬೇಕು. ಯಾಕಂದರೆ ಲಂಚ್ಗೆ ಅವ್ನು ರೈಸ್ ತಿಂದಿಲ್ಲ ಅಂದರೆ ಮಾರ್ನಿಂಗ್ ತಿನ್ನಲೇಬೇಕು, ಸುಸ್ತಾಗ್ಬಿಡ್ತಾನೆ. ಮುಂಚೆ ಇವಾಗ ಒಂಚೂರು ರಿಕವರ್ ಆಗ್ತಾ ಇದ್ದಾನೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ please. Thank you so much. ಒಂದು ಪಿಂಕ್ ಕಲರ್ ಫ್ಲವರು ನಮ್ಮ ಅಪಾರ್ಟ್ಮೆಂಟಲ್ಲಿ ಇದೆ. ತುಂಬ ಖುಷಿಯಾಗುತ್ತೆ ನನಗೆ, ತುಂಬ ಮನಸೆಳೆಯುತ್ತೆ ಅಂತೀವಲ್ಲ ಹಾಗೆ. ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿ ಅನಿಸುತ್ತೆ, ವಿಂಡೋದಲ್ಲೂ ಕಾಣಿಸುತ್ತೆ. ಹೊರಗಡೆ ಮೋಕ್ಷಿತ್ಗೆ ವೆಯ್ಟ್ ಮಾಡ್ತಾಯಿದ್ದೆ. ಆವಾಗ ತುಂಬ ದಿನ ಕೆಳಗೆ ಹೋಗಿರಲಿಲ್ಲ, ಯೂಶ್ವಲಿ ಹೋಗೋದು ತುಂಬ ಕಮ್ಮಿ ಆಗಿಬಿಟ್ಟಿದೆ ಇವಾಗ ಮೋಕ್ಷಿತ್ ಇದ್ರಂತ. ಸೊ ಚೆನ್ನಾಗಿ ಅನಿಸ್ತು ಫ್ಲವರು, ಅದಕ್ಕೆ ವಿಡಿಯೋ ಹಾಕ್ದೆ. ಸುಮಾರು ಫ್ಲವರ್ಸ್ ಬಂದಿದೆ ಗಾರ್ಡನಲ್ಲಿ, ಹೋಗಿ ವೀಡಿಯೋ ಮಾಡೋಕ್ಕಂತ ಆಗ್ತಾಯಿಲ್ಲ. ಸೊ ಸ್ವಲ್ಪ ಸ್ಲೋ ಆಗಿ ಸ್ಲೋ ಆಗಿ ಮಾಡ್ಕೊಳ್ಳೋಣ. ಮೋಕ್ಷಿತ್ ಹಿಂಗಿದ್ದು ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಇನ್ಮೇಲಿಂದ ಫ್ಲವರ್ ಅಂತೂ ವೀಡಿಯೋದ ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಫ್ಲವರ್ ಇದ್ದೇ ಇರುತ್ತೆ. Thank you so much.